ಗುರು ಕರುಣೆಯೊಂದಿರಲು ನರರಧಿಕ ಪಾವನರು ಸುರಲೋಕದೋಲಗದ ಮುಂದಿವರು ಮೆರೆದು. ಗುರು ಕರುಣೆಯೊಂದಿರಲು ನರರಧಿಕ ಪಾವನರು ಸುರಲೋಕದೋಲಗದ ಮುಂದಿವರು ಮೆರೆದು. ಗುರು ಕರುಣೆಯೊಂದಿರಲು ನರರಧಿಕ ಪಾವನರು ಸುರಲೋಕದೋಲಗದ ಮುಂದಿವರು ಮೆರೆದು. ಹರಿಯೊಲವು ಹರನೊಲವು ತರುವರನ ತಂಬೆಲರು ಧರೆಗುಸಿರ ನೀಡುವುದು ಹತ್ತಿರಕ್ಕೆ ಕರೆದು. ಹರಿಯೊಲವು ಹರನೊಲವು ತರುವರನ ತಂಬೆಲರು ಧರೆಗುಸಿರ ನೀಡುವುದು ಹತ್ತಿರಕ್ಕೆ ಕರೆದು. ಗುರು ಕರುಣೆಯೊಂದಿರಲು ನರರಧಿಕ ಪಾವನರು ಸುರಲೋಕದೋಲಗದ ಮುಂದಿವರು ಮೆರೆದು. ಅರಿವಿರದ ಇರುಳಿನಲಿ ತಿಮಿರವನೆ ಕಳೆಯುವುದು ಪರತತ್ವದರ ಮನೆಗೆ ನರರೆದೆಯ ತಂದು. ಅರಿವಿರದ ಇರುಳಿನಲಿ ತಿಮಿರವನೆ ಕಳೆಯುವುದು ಪರತತ್ವದರ ಮನೆಗೆ ನರರೆದೆಯ ತಂದು. ಚರವಿರಲಿ ಸ್ಥಿರವಿರಲಿ ಶಿರವಿವಗೆ ಬಾಗಿರಲಿ ಚಿರಸುಖದ ಚರಣದಲ್ಲಿ ನೆಮ್ಮದಿಯ ಕಂಡು. ಚರವಿರಲಿ ಸ್ಥಿರವಿರಲಿ ಶಿರವಿವಗೆ ಬಾಗಿರಲಿ ಚಿರಸುಖದ ಚರಣದಲ್ಲಿ ನೆಮ್ಮದಿಯ ಕಂಡು. ಗುರು ಕರುಣೆಯೊಂದಿರಲು ನರರಧಿಕ ಪಾವನರು ಸುರಲೋಕದೋಲಗದ ಮುಂದಿವರು ಮೆರೆದು. ದೊರೆಗಧಿಕ ಮಹಿಮೆಯನು ಪಡೆದವನು ತಾನಿಹನು ವರವಿತ್ತು ಪೊರೆಯುವನು ನುಡಿದಂತೆ ನಡೆದು. ದೊರೆಗಧಿಕ ಮಹಿಮೆಯನು ಪಡೆದವನು ತಾನಿಹನು ವರವಿತ್ತು ಪೊರೆಯುವನು ನುಡಿದಂತೆ ನಡೆದು. ಕರೆ ಕರೆದು ಕುಳ್ಳಿರಿಸಿ ನಿರುಪಮದ ಸುಧೆಯುಣಿಸಿ ಸರಿದಾರಿಯರುಹುವನು ಶರಧಿಯನೆ ಕಡೆದು. ಕರೆ ಕರೆದು ಕುಳ್ಳಿರಿಸಿ ನಿರುಪಮದ ಸುಧೆಯುಣಿಸಿ ಸರಿದಾರಿಯರುಹುವನು ಶರಧಿಯನೆ ಕಡೆದು. ಗುರು ಕರುಣೆಯೊಂದಿರಲು ನರರಧಿಕ ಪಾವನರು ಸುರಲೋಕದೋಲಗದ ಮುಂದಿವರು ಮೆರೆದು.
ಸರಸದಲ್ಲಿ ಸರಿಗಮದ ಶಾರದೆಯ ಕರೆದವರು ಮುರಜವನು ಮುಂದಿಟ್ಟು ನುಡಿಸುತಿಹರವಳ. ಸರಸದಲ್ಲಿ ಸರಿಗಮದ ಶಾರದೆಯ ಕರೆದವರು ಮುರಜವನು ಮುಂದಿಟ್ಟು ನುಡಿಸುತಿಹರವಳ. ಧರಿಸುವರು ಕಂಠದಲ್ಲಿ ವೇದಗಳ ಸಾರವನು ನೆರಳೀವ ಮರದಂತೆ ಫಲವೆಲ್ಲ ಜಗಕ್ಕೆ. ಧರಿಸುವರು ಕಂಠದಲ್ಲಿ ವೇದಗಳ ಸಾರವನು ನೆರಳೀವ ಮರದಂತೆ ಫಲವೆಲ್ಲ ಜಗಕ್ಕೆ. ಗುರುಕರುಣೆಯೊಂದಿರಲು ನರರಧಿಕ ಪಾವನರು ಸುರಲೋಕದೋಲಗದ ಮುಂದಿವರು ಮೆರೆದು. ತರತಮದ ಭೇದವನು ಕಿಚ್ಚಿರದೆ ಸುಟ್ಟುರಿಸಿ ಪರಮಾತ್ಮನಂಘ್ರಿಯಲಿ ಚಿತ್ತವನೆ ನಿಲ್ಲಿಸಿ. ತರತಮದ ಭೇದವನು ಕಿಚ್ಚಿರದೆ ಸುಟ್ಟುರಿಸಿ ಪರಮಾತ್ಮನಂಘ್ರಿಯಲಿ ಚಿತ್ತವನೆ ನಿಲ್ಲಿಸಿ. ಸಿರಿಯರಸನೆದುರಲ್ಲಿ ಸಿರಿಯೊಲಿದು ನಗಲೆಂದು ಕೊರಳೊಳಗೆ ಹರಿನಾಮದ ಕರವನುಳಿಸಿ. ಸಿರಿಯರಸನೆದುರಲ್ಲಿ ಸಿರಿಯೊಲಿದು ನಗಲೆಂದು ಕೊರಳೊಳಗೆ ಹರಿನಾಮದ ಕರವನುಳಿಸಿ. ಗುರುಕರುಣೆಯೊಂದಿರಲು ನರರಧಿಕ ಪಾವನರು ಸುರಲೋಕದೋಲಗದ ಮುಂದಿವರು ಮೆರೆದು. ಹರಿಯೊಲವು ಹರನೊಲವು ತರುವರನ ತಂಬೆಲರು ಧರೆಗುಸಿರ ನೀಡುವುದು ಹತ್ತಿರಕ್ಕೆ ಕರೆದು. ಗುರುಕರುಣೆಯೊಂದಿರಲು ನರರಧಿಕ ಪಾವನರು ಸುರಲೋಕದೋಲಗದ ಮುಂದಿವರು ಮೆರೆದು.